ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂತಹ karimani ಧಾರಾವಾಹಿ ಸಾಕಷ್ಟು ಜನರ ಮೆಚ್ಚುಗೆಯ ಧಾರಾವಾಹಿಯಲ್ಲಿ ಒಂದು. ಸೊ ಈ ಒಂದು ಧಾರಾವಾಹಿಯಲ್ಲಿ ನಾಯಕಿ ಸಾಹಿತ್ಯ ಅನ್ನಿಸ್ಕೊಳ್ತಾ ಇರುವಂತಹ ನಟಿ ಬಗ್ಗೆ ಇವತ್ತು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ. ಈಕೆ ಹೆಸರೇನು, ಈಕೆ ಏನ್ ಮಾಡ್ಕೊಂಡಿದ್ದಾರೆ, ಏನ್ ಓದ್ಕೊಂಡಿದ್ದಾರೆ, ಎಲ್ಲಿ ಅವರು, ಈ ಎಲ್ಲ ಇಂಟ್ರೆಸ್ಟಿಂಗ್ ವಿಚಾರವನ್ನ ನಾವು ನಿಮ್ಗೆ ಇವತ್ತು ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, karimani ಧಾರಾವಾಹಿಯಲ್ಲಿ ನಾಯಕಿ ಸಾಹಿತ್ಯಾಗಿ ಕಾಣಿಸ್ಕೊಳ್ತಾ ಇರುವಂತಹ ಇವರ ಹೆಸರು Spandana Somanna. ಸಾಹಿತ್ಯ ಪಾತ್ರವನ್ನ ಕಿರುತೆರೆ ವೀಕ್ಷಕರು ಒಪ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಸ್ಪಂದನ ಅವರು ಪಾತ್ರವನ್ನ ಮೆಚ್ಕೊಂಡಿರುವಂತದ್ದು ಕೂಡ ಇದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಗೃಹ ಪ್ರವೇಶ ಧಾರಾವಾಹಿಯಲ್ಲಿ ನಾಯಕಿ ಪಲ್ಲವಿಯಾಗಿ ನಟಿಸ್ತಾ ಇದ್ರು ಸ್ಪಂದನ. ಇದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ಈ ಧಾರಾವಾಹಿ ಪ್ರತಿದಿನ ಮಧ್ಯಾಹ್ನ ಪ್ರಸಾರ ಆಗ್ತಾ ಇದ್ದದ್ದು. ಟಿ ಆರ್ ಪಿ ಕಾರಣದಿಂದಲೋ ಅಥವಾ ಏನೋ ಒಂದು ನೂರು ಸಂಚಿಕೆ ದಾಟ್ತಾ ಇದ್ದಂತೆ ಈ ಒಂದು ಧಾರಾವಾಹಿ ತನ್ನ ಪ್ರಸಾರವನ್ನ ನಿಲ್ಲಿಸಿತ್ತು. ಧಾರಾವಾಹಿ ಅರ್ಧಕ್ಕೆ ಮುಗಿದು ಹೋಗುತ್ತೆ. ತದನಂತರ ಸ್ಪಂದನ ಅವರು ಕಿರುತೆರೆಗೆ ಸಾಹಿತ್ಯ ಆಗಿ ಮರಳಿರುವಂತದ್ದು. ಅಂದ್ರೆ karimani ಧಾರಾವಾಹಿ ಮೂಲಕ ಬಂದಿದ್ದಾರೆ. karimani ಧಾರಾವಾಹಿಯ ಸಾಹಿತ್ಯ ಆಗಿ ಮತ್ತೊಮ್ಮೆ ಸ್ಪಂದನ ಕಿರುತೆರೆಗೆ ಕಂಬ್ಯಾಕ್ ಆಗಿದ್ದು ಇದೆ. ವೀಕ್ಷಕರು ಇವರ ನಟನೆಗೆ ಫಿದಾಗ್ ಹೋಗಿದ್ದಾರೆ. ಇನ್ನು ಸಾಹಿತ್ಯ ಪಾತ್ರಕ್ಕೆ ಸ್ಪಂದನ ಅವರು ಜೀವ ತುಂಬ್ತಾ ಇದ್ದು ಆಕೆಯ ನಟನೆ ಮಾತಿಗೆ ಜನ ಸೋತ್ ಹೋಗಿದ್ದಾರೆ. ಸಾಕಷ್ಟು ಜನ ಈಕೆಯ ಫ್ಯಾನ್ಸ್ ಕೂಡ ಹೌದು. ಸಾಂಸ್ಕೃತಿಕ ನಗರಿಯ Spandana Somanna ಕಲಿತಿದ್ದು ಇಂಜಿನಿಯರಿಂಗ್ ಸ್ನೇಹಿತರೆ. ವಿದ್ಯಾಭ್ಯಾಸ ಮುಗಿಸಿ ಇಂಜಿನಿಯರಿಂಗ್ ಆಗಿ ಬಡ್ತಿ ಪಡೆಯೋ ಮೊದಲೇ ಬಣ್ಣದ ಲೋಕದಿಂದ ಅವಕಾಶ ಸಿಗುತ್ತೆ ಅಂದೇ ನಟನೆಯತ್ತ ಮುಖ ಮಾಡಿದಂತ ಈಕೆ ಸದ್ಯ ಇಲ್ಲಿವರೆಗೂ ತನ್ನ ಒಂದು ಭವಿಷ್ಯವನ್ನ ರೂಪಿಸಿಕೊಂಡಿದ್ದಾರೆ. ಪರಭಾಷೆಯ ಕಿರುತೆರೆ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿರುವಂತಹ ಸ್ಪಂದನ ಮೊದಲು ನಟಿಸಿದ್ದು ತೆಲುಗು ಧಾರಾವಾಹಿ. ಈಕೆ ಮೊದಲ ಧಾರಾವಾಹಿ ಈಕೆಗೆ ಇದಾಗಿತ್ತು. ಗೃಹ ಪ್ರವೇಶ ಅಲ್ಲ, karimani ಅಲ್ಲ, ಬದಲಾಗಿ ತೆಲುಗು ಧಾರಾವಾಹಿಯಿಂದ ಬಂದಿರುವಂತದ್ದು. ಅದು ಕೂಡ ಓದ್ಬೇಕಾದ್ರೇನೆ. ಈಕೆ ಮೂಲತಃ ಮೈಸೂರಿನವರು. ಅದಾದ್ಮೇಲೆ ವಿದ್ಯಾಭ್ಯಾಸ ಮುಗಿಸಿ ಇಂಜಿನಿಯರಿಂಗ್ ಆಗಿ ಬಡ್ತಿ ಪಡೆಯುವ ಮೊದಲೇ ಆಕೆಗೆ ಸೀರಿಯಲ್ ಇಂಡಸ್ಟ್ರಿಯಿಂದ ಒಂದು ಆಫರ್ ಬರುತ್ತೆ. ಅದು ಕೂಡ ತೆಲುಗು ಧಾರಾವಾಹಿ. ತೆಲುಗಿನ ಅಭಿಲಾಷ ಧಾರಾವಾಹಿಯಲ್ಲಿ ನಟಿಸಿರುವಂತ ಈಕೆ ಉದಯ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ನಾನು ನನ್ನ ಕನಸು ಧಾರಾವಾಹಿಯ ಅನು ಆಗಿ ಕನ್ನಡ ಕಿರುತೆರೆಗೆ ಬಂದಿರುವಂತದ್ದು. ಮೊದಲ ಧಾರಾವಾಹಿಯಲ್ಲಿ ವೀಕ್ಷಕರ ಗಮನ ಸೆಳೆದಂತ ಈಕೆ ಸ್ಯಾಂಡಲ್ವುಡ್ನಲ್ಲಿ ತುಂಬಾನೇ ಕಮಾಲ್ ಮಾಡ್ತಾರೆ. ನಾನು ನನ್ನ ಕನಸು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಂತೆ ಆಕೆಗೆ ಸಾಕಷ್ಟು ಆಫರ್ಗಳು ಕೂಡ ಬರ್ತಾ ಹೋಗುತ್ತೆ. ಅದಾದ್ಮೇಲೆ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೀತಾ ಹೋಗ್ತಾರೆ. ಮರೀಚಿ, ದಿಲ್ ಖುಷ್ ಸಿನಿಮಾಗಳಲ್ಲಿ ನಟಿಸಿರುವ ಸ್ಪಂದನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಸ್ನೇಹಿತರೆ. ಆಗಾಗ ಫೋಟೋಶೂಟ್ಗಳನ್ನ ಕೂಡ ಮಾಡಿಸ್ತಾರೆ, ಅದನ್ನ ಶೇರ್ ಕೂಡ ಮಾಡ್ಕೋತಾ ಇರ್ತಾರೆ. ಇತ್ತೀಚೆಗೆ ಲೆಹೆಂಗಾ ಧರಿಸಿ ಮಾಡ್ಕೊಂಡಂತಹ ಫೋಟೋಶೂಟ್ ಅಂತೂ ಸಖತ್ತು ಸದ್ದು ಮಾಡ್ತಾ ಇದೆ.
ಸಾಕಷ್ಟು ಜನ ಇದಕ್ಕೆ ಕಮೆಂಟ್ಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಸಖತ್ ಹಾಟಾಗಿ ಕಾಣಿಸ್ತಾ ಇದ್ದೀರಾ, ನಿಮ್ಗೆ ಚೆನ್ನಾಗಿ ಇದು ಕಾಣಿಸ್ತಾ ಇಲ್ಲ ಅಂತ ಒಂದಷ್ಟು ಜನ, ನಿಮ್ಗೆ ಟ್ರೆಡಿಷನಲ್ ಆಗಿರಿ ನೀವು ಅನ್ನುವಂಥದ್ದು ಒಂದಷ್ಟು ಜನ, ಇನ್ನೊಂದಷ್ಟು ಜನ ನಿಮ್ಗೆ ಬೆಸ್ಟ್ ವೆಸ್ಟರ್ನ್ ಆಗಿದ್ರೆ ಚೆನ್ನಾಗಿ ಕಾಣಿಸುತ್ತಾ ಇತ್ತು. ಹೀಗೆ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾ ಇವೆ. ಪ್ರೀತಿ ಮಸ್ತಾನಿ, ನಿನ್ನ ಅಂದಕ್ಕೆ ನಾ ಅಭಿಮಾನಿ, ನನ್ನ ಎದೆಗೆ ನೀ ಯಜಮಾನಿ, ನೀವು ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ, ನಿಮ್ಮ ಕಣ್ಣು ನೋಟವೇ ಅದ್ಭುತವಾಗಿದೆ, ಬ್ಯೂಟಿಫುಲ್ ಸ್ಮೈಲ್ ಸಾಹಿತ್ಯ, ಹೀಗೆ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾ ಇದೆ. ಹೀಗೆ ಇವರ ಫ್ಯಾನ್ಸ್ ನಿಂದ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರುವಂತದ್ದು ಈಕೆ. karimani ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಿ ನಟಿಸುವ ಮೂಲಕ karimani ಧಾರಾವಾಹಿಯಲ್ಲಿ ಸಾಹಿತ್ಯ ಪಾತ್ರವನ್ನ Spandana Somanna ನಿಭಾಯಿಸ್ತಾ ಇದ್ದಾರೆ. karimani ಧಾರಾವಾಹಿ ನೋಡಿದಾಗ ನಿಮಗೆ ಏನನ್ಸುತ್ತೆ? ಕಥೆಯನ್ನ ನೋಡಿದಾಗ ನೀವು ಎಷ್ಟಿಷ್ಟ ಪಡ್ತಾ ಇದ್ದೀರಾ? ತಪ್ಪದೆ ಈ ಧಾರಾವಾಹಿ ನೋಡ್ತಾ ಇದ್ದೀರಾ? Spandana Somanna ಅವರನ್ನ ನೀವು ಕೂಡ ಮೆಚ್ಕೊಂಡಿದ್ದೀರಾ? ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.